ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಗಣಿತ ವಿಷಯದ ಭಾಗ ಎರಡರಲ್ಲಿನ ಹನ್ನೆರಡನೇ ಅಧ್ಯಾಯವಾದ ಸಮಮಿತಿ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಪ್ರಶ್ನೆ ಒಂದು, ಮುಂದಿನ ಯಾವ ಚಿತ್ರಗಳಲ್ಲಿ ಪರಿಭ್ರಮಣ ಸಮಮಿತಿಯ ಕ್ರಮ ಒಂದಕ್ಕಿಂತ ಹೆಚ್ಚಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಪರಿಭ್ರಮಣೆ ಅಂದ್ರೆ ಸುತ್ತೋದು ಮಕ್ಕಳೇ. ಮಕ್ಕಳೇ, ಪರಿಭ್ರಮಣೆಯು ಪ್ರದಕ್ಷಿಣಾಕಾರವಾಗಿ ಆಗ್ಬೋದು ಅಥವಾ ಅಪ್ರದಕ್ಷಿಣಾಕಾರವಾಗಿ ಆಗ್ಬೋದು. ಪ್ರದಕ್ಷಿಣಾಕಾರವಾಗಿ ಅಂದ್ರೆ ಗಡಿಯಾರದ ಮುಳ್ಳು ಸುತ್ತುತ್ತಲ್ವಾ, ಅದಕ್ಕೆ ಪ್ರದಕ್ಷಿಣಾಕಾರವಾಗಿ ಅಂತ ಹೇಳ್ತೀವಿ. ಅಪ್ರದಕ್ಷಿಣಾಕಾರವಾಗಿ ಅಂದ್ರೆ ಈ ರೀತಿ ಉಲ್ಟಾ ಮಕ್ಕಳೇ. ಈ ರೀತಿಯಲ್ಲಿ ಇದ್ದಿದ್ದನ್ನ ಪೂರ್ಣವಾಗಿ ಈ ರೀತಿ ಸುತ್ತ ಬರೋದಕ್ಕೆ ನಾವು ಪೂರ್ಣ ಪರಿಭ್ರಮಣೆ ಅಂತ ಹೇಳ್ತೀವಿ. ಅದು ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಅರ್ಧ ಸುತ್ತಿದ್ರೆ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಅದೇ ರೀತಿಯಲ್ಲಿ ಕಾಲು ಭಾಗ ಸುತ್ತಿದ್ರೆ ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ.
ಮುಕ್ಕಾಲು ಭಾಗ ಸುತ್ತಿದ್ರೆ ಎರಡು ನೂರ ಎಪ್ಪತ್ತು ಡಿಗ್ರಿ ಆಗುತ್ತೆ.
ಪುನಃ ನಾವು ಈ ರೀತಿ ಪ್ರದಕ್ಷಿಣಾಕಾರವಾಗಿ ಅಥವಾ ಅಪ್ರದಕ್ಷಿಣಾಕಾರವಾಗಿ ಸುತ್ತಿದ ನಂತರ ಅದರಿದ್ದಂತೆಯೇ ಬಂದ್ರೆ ಅದನ್ನ ಪರಿಭ್ರಮಣ ಸಮಮಿತಿ ಹೊಂದಿದೆ ಅಂತ ಹೇಳ್ತೀವಿ ಮಕ್ಕಳೇ. ಯಾವುದೇ ಒಂದು ವಸ್ತು ಎಷ್ಟು ಬಾರಿ ಮೊದಲಿದ್ದಂತೆಯೇ ಕಾಣಿಸ್ತದೆಯೋ ಅದನ್ನ ಪರಿಭ್ರಮಣ ಸಮಮಿತಿಯ ಕ್ರಮ ಅಂತ ಹೇಳ್ತೀವಿ. ಈ ಎ ಚಿತ್ರ ಇದೆ ಅಲ್ವಾ ಮಕ್ಕಳೇ, ಅದೇ ರೀತಿ ಇದೆ ಅಲ್ವಾ ಈ ಚಿತ್ರ. ಇದನ್ನ ನಾವು ತಿರುಗಿಸೋಣ ಮಕ್ಕಳೇ.
ತೊಂಬತ್ತು ಡಿಗ್ರಿಯಲ್ಲಿ ತಿರುಗಿಸಿದಾಗ ಅದೇ ರೀತಿಯ ಚಿತ್ರ ಬರುತ್ತೆ. ನಂತರ ಒಂದು ನೂರ ಎಂಬತ್ತು ಡಿಗ್ರಿಯಲ್ಲಿ ತಿರುಗಿಸಿದಾಗೂ ಸಹ ಅದೇ ರೀತಿಯ ಚಿತ್ರವನ್ನು ನೋಡಬಹುದು. ನಂತರದಲ್ಲಿ ಎರಡು ನೂರ ಎಪ್ಪತ್ತು ಡಿಗ್ರಿಯಲ್ಲಿ ತಿರುಗಿಸಿದಾಗೂ ಸಹ ಅದೇ ರೀತಿಯ ಚಿತ್ರವನ್ನು ನಾವು ನೋಡ್ತೀವಿ. ನಂತರ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ತಿರುಗಿಸಿದಾಗೂ ಸಹ ಸೇಮ್ ಚಿತ್ರವನ್ನೇ ನೋಡ್ತೀವಿ ಮಕ್ಕಳೇ.
ಹಾಗಾದ್ರೆ ಇದು ಪರಿಭ್ರಮಣ ಸಮಮಿತಿ ಹೊಂದಿದೆ ಮಕ್ಕಳೇ. ಪರಿಭ್ರಮಣ ಸಮಿತಿಯ ಕ್ರಮ ಒಂದಕ್ಕಿಂತ ಹೆಚ್ಚಿಗೆ ಇದೆ ಮಕ್ಕಳೇ. ನಾವು ನಾಲ್ಕು ಬಾರಿ ಪರಿಭ್ರಮಣವನ್ನ ನೋಡ್ತೀವಿ ಅಲ್ವಾ ಮಕ್ಕಳೇ. ಬಿ ಚಿತ್ರವನ್ನು ಗಮನಿಸಿ. ಈ ಚಿತ್ರಗಳಲ್ಲಿ ಪರಿಭ್ರಮಣ ಸಮಮಿತಿಯ ಕ್ರಮ ಒಂದಿದೆನೋ ಅಥವಾ ಒಂದಕ್ಕಿಂತ ಹೆಚ್ಚಿಗೆ ಇದೆನೋ ಅಂತ ಗಮನಿಸಿ ನೋಡಿ. ಈ ರೀತಿ ತಿರುಗಿಸಿದಾಗ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ಮೂರು ಬಾರಿ ಪರಿಭ್ರಮಣ ಸಮಮಿತಿಯನ್ನ ನೋಡ್ತೀವಿ ಮಕ್ಕಳೇ. ನಂತರ ಸಿ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಈ ಚಿತ್ರವನ್ನ ತಿರುಗಿಸೋಣ ನೋಡಿ. ಒಂದೇ ರೀತಿಯ ಚಿತ್ರ ಬರ್ತಾ ಇದೆನಾ? ಇಲ್ಲ. ನಂತರ ಮತ್ತೆ ತಿರುಗಿಸಿ ಮಕ್ಕಳೇ, ಇಲ್ಲೂ ಸಹ ಒಂದೇ ರೀತಿಯ ಚಿತ್ರ ಬರ್ತಾ ಇಲ್ಲ. ನಂತರ ಈ ರೀತಿ ತಿರುಗಿಸಿದ್ರು ಸಹ ಒಂದೇ ರೀತಿಯ ಚಿತ್ರ ಬರ್ತಾ ಇಲ್ಲ. ನಂತರ ಈ ರೀತಿ ತಿರುಗಿಸಿದಾಗ ಮಾತ್ರ ಒಂದೇ ರೀತಿಯ ಚಿತ್ರ ಬರ್ತಾ ಇದೆ. ಇದು ಒಂದಕ್ಕಿಂತ ಹೆಚ್ಚಿನ ಪರಿಭ್ರಮಣ ಸಮಮಿತಿಯನ್ನ ಹೊಂದಿಲ್ಲ ಮಕ್ಕಳೇ. ನಂತರ ಡಿ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಈ ರೀತಿ ಇದೆ ಅಲ್ವಾ? ಈ ಆಕೃತಿಯನ್ನು ತಿರುಗಿಸೋಣ ನೋಡಿ. ಇಲ್ಲೂ ಸಹ ಬಂದಿಲ್ಲ.
ನಂತರ ಈ ರೀತಿಯಲ್ಲಿ ತಿರುಗಿಸಿ ಮಕ್ಕಳೇ, ಒಂದು ಬಾರಿ ಇದೇ ರೀತಿಯ ಪರಿಭ್ರಮಣ ಸಮಮಿತಿಯನ್ನು ನೋಡ್ತೀವಿ. ನಂತರ ಮತ್ತೆ ತಿರುಗಿಸಿ ಮಕ್ಕಳೇ. ನೋಡಿ, ಇಲ್ಲಿ ಒಂದೇ ರೀತಿ ಇಲ್ಲ ಮಕ್ಕಳೇ. ಮತ್ತೆ ನಾವು ಪರಿಭ್ರಮಣ ಸಮಮಿತಿಯನ್ನು ಕಾಣ್ತೀವಿ. ಹಾಗಾದರೆ ಇಲ್ಲಿ ಎರಡು ಬಾರಿ ನಾವು ಪರಿಭ್ರಮಣ ಸಮಮಿತಿಯ ಕ್ರಮವನ್ನು ನೋಡ್ತೀವಿ. ಚಿತ್ರವನ್ನು ಗಮನಿಸಿ ಮಕ್ಕಳೇ, ಇದು ಎಷ್ಟು ಬಾರಿ ಪರಿಭ್ರಮಣ ಸಮಮಿತಿಯನ್ನು ಹೊಂದಿದೆ ಅಂತ ನೋಡಿ. ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ನಾವು ತಿರುಗಿಸಿ ನೋಡಬೇಕು. ಮೊದಲು ನೋಡಿ, ಒಂದು ಬಾರಿ ಬಂದಿದೆ ಮಕ್ಕಳೇ, ಎರಡು ಬಾರಿ, ನಂತರ ಮೂರು ಬಾರಿ. ನೋಡಿ ಮಕ್ಕಳೇ, ಈ ಚಿತ್ರವು ಮೂರು ಬಾರಿ ಪರಿಭ್ರಮಣ ಸಮಮಿತಿಯನ್ನು ಹೊಂದಿದೆ. ನಂತರ ಎಫ್ ಚಿತ್ರವನ್ನು ಗಮನಿಸಿ ಮಕ್ಕಳೇ. ನೋಡಿ, ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ನಂತರ ನಾಲ್ಕು ಬಾರಿ. ನೋಡಿ ಮಕ್ಕಳೇ, ಈ ಚಿತ್ರಗಳಲ್ಲಿ ನಾವು ಪರಿಭ್ರಮಣ ಸಮಮಿತಿಯ ಕ್ರಮ ಒಂದಕ್ಕಿಂತ ಹೆಚ್ಚಿಗೆ ಅಂದರೆ ನಾಲ್ಕು ಬಾರಿ ನಾವು ನೋಡ್ತೀವಿ. ಎ ಚಿತ್ರದಲ್ಲಿ ನಾಲ್ಕು ಬಾರಿ, ಬಿ ಚಿತ್ರದಲ್ಲಿ ಮೂರು ಬಾರಿ, ಸಿ ಚಿತ್ರದಲ್ಲಿ ಒಂದು ಬಾರಿ, ಡಿ ಚಿತ್ರದಲ್ಲಿ ಎರಡು ಬಾರಿ, ಇ ಚಿತ್ರದಲ್ಲಿ ಮೂರು ಬಾರಿ, ಎಫ್ ಚಿತ್ರದಲ್ಲಿ ನಾಲ್ಕು ಬಾರಿ ಪರಿಭ್ರಮಣ ಸಮಮಿತಿಯನ್ನು ನೋಡಿದ್ವಿ. ನಂತರ ಎರಡನೇ ಪ್ರಶ್ನೆಯನ್ನು ಗಮನಿಸಿ. ಪರಿಭ್ರಮಣ ಸಮಮಿತಿಯ ಕ್ರಮವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಒಂದು ಚಿತ್ರವನ್ನು ಪೂರ್ಣವಾಗಿ ತಿರುಗಿಸಿದಾಗ ಎಷ್ಟು ಬಾರಿ ಒಂದೇ ರೀತಿ ಕಾಣ್ತವೆ ಅಂತ ನೀವು ನೋಡಿದ್ರಲ್ವಾ, ಅದೇ ರೀತಿಯಲ್ಲಿ ಇದು ಸಹ ಮಕ್ಕಳೇ. ಎ ಚಿತ್ರವನ್ನು ಗಮನಿಸಿ ನೋಡಿ, ಈ ರೀತಿ ಇದೆ ಅಲ್ವಾ. ನೋಡಿ ಮಕ್ಕಳೇ, ಗುರುತು ಸಿಗಲಿ ಅಂತ ನಾನು ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ತಿರುಗಿಸಿ ಮಕ್ಕಳೇ, ಒಂಬತ್ತು ಡಿಗ್ರಿಯಲ್ಲಿ ತಿರುಗಿಸಿ ಮಕ್ಕಳೇ, ಒಂದೇ ರೀತಿಯ ಚಿತ್ರ ಬಂದಿಲ್ಲ. ನಂತರ ಮತ್ತೆ ನೂರ ಎಂಬತ್ತು ಡಿಗ್ರಿಯಲ್ಲಿ ತಿರುಗಿಸಿ ಮಕ್ಕಳೇ, ನೋಡಿ ಇದೇ ರೀತಿಯ ಚಿತ್ರ ಬಂದಿದೆ ಮಕ್ಕಳೇ.
ನಂತರ ಮತ್ತೆ ಎರಡು ನೂರ ಎಪ್ಪತ್ತು ಡಿಗ್ರಿಯಲ್ಲಿ ತಿರುಗಿಸಿದಾಗ ಇದೇ ರೀತಿಯ ಚಿತ್ರವನ್ನು ನೋಡೋದಕ್ಕೆ ಆಗಲ್ಲ ಮಕ್ಕಳೇ. ನಂತರ ಪುನಃ ಮುನ್ನೂರ ಅರವತ್ತು ಡಿಗ್ರಿನಲ್ಲಿ ಚಿತ್ರವನ್ನು ತಿರುಗಿಸಿದಾಗ ಮತ್ತೆ ಇದೇ ಚಿತ್ರವನ್ನು ನೋಡ್ತೀವಿ.
ಹಾಗಾದರೆ ಇಲ್ಲಿ ಎಷ್ಟು ಬಾರಿ ನಾವು ಪರಿಭ್ರಮಣ ಸಮಮಿತಿಯನ್ನು ನೋಡಿದ್ವಿ ಮಕ್ಕಳೇ? ಎರಡು ಬಾರಿ ಪರಿಭ್ರಮಣ ಸಮಮಿತಿಯನ್ನು ನೋಡಿದ್ವಿ. ಬಿ ಚಿತ್ರವನ್ನು ಗಮನಿಸಿ ನೋಡಿ, ಇದನ್ನು ನಾವು ತೊಂಬತ್ತು ಡಿಗ್ರಿಗೆ ತಿರುಗಿಸೋಣ. ನೋಡಿ, ಇದೇ ರೀತಿ ಚಿತ್ರ ಬಂದಿದೆನಾ? ಇಲ್ಲ ಮಕ್ಕಳೇ. ನಂತರ ಮತ್ತೆ ತಿರುಗಿಸೋಣ ಮಕ್ಕಳೇ, ನೂರ ಎಂಬತ್ತು ಡಿಗ್ರಿಗೆ ಇದೇ ರೀತಿಯ ಚಿತ್ರ ಬಂದಿದೆ ಅಲ್ವಾ. ನಂತರ ಮತ್ತೆ ತಿರುಗಿಸೋಣ ಮಕ್ಕಳೇ, ಇಲ್ಲಿ ಇದೇ ರೀತಿಯ ಚಿತ್ರ ಬಂದಿಲ್ಲ.
ಮತ್ತೆ ಮುನ್ನೂರ ಅರವತ್ತು ಡಿಗ್ರಿಗೆ ತಿರುಗಿಸೋಣ ಮಕ್ಕಳೇ.
ಇದೇ ರೀತಿಯ ಚಿತ್ರವನ್ನು ನಾವು ನೋಡ್ಬೋದು. ಇಲ್ಲಿ ಎರಡು ಬಾರಿ ಪರಿಭ್ರಮಣ ಸಮಮಿತಿಯನ್ನು ನೋಡಿದ್ವಿ. ನಂತರ ಡಿ ಚಿತ್ರವನ್ನು ಗಮನಿಸಿ ಮಕ್ಕಳೇ. ನೋಡಿ, ಇಲ್ಲಿ ಎಷ್ಟು ಬಾರಿ ಪರಿಭ್ರಮಣ ಸಮಮಿತಿಯನ್ನು ನೋಡ್ಬೋದು ಅಂತ ಗಮನಿಸಿ. ನೋಡಿ, ತೊಂಬತ್ತು ಡಿಗ್ರಿಯಲ್ಲಿ ನೋಡ್ಬೋದಲ್ವಾ. ಒಂದು ಬಾರಿ, ನಂತರ ಎರಡು ಬಾರಿ, ಮೂರು ಬಾರಿ, ನಂತರ ನಾಲ್ಕು ಬಾರಿ. ನಾಲ್ಕು ಬಾರಿ ನಾವು ಪರಿಭ್ರಮಣ ಸಮಮಿತಿಯನ್ನು ನೋಡ್ಬೋದು. ನೋಡಿ ಮಕ್ಕಳೇ, ಎ ಚಿತ್ರದಲ್ಲಿ ಎರಡು ಬಾರಿ, ಬಿ ಚಿತ್ರದಲ್ಲಿ ಎರಡು ಬಾರಿ, ಸಿ ಚಿತ್ರದಲ್ಲಿ ಮೂರು ಬಾರಿ, ಡಿ ಚಿತ್ರದಲ್ಲಿ ನಾಲ್ಕು ಬಾರಿ ಪರಿಭ್ರಮಣ ಸಮಮಿತಿಯನ್ನು ನೋಡಬಹುದು. ನಂತರ ಈ ಚಿತ್ರವನ್ನು ಗಮನಿಸಿ ಮಕ್ಕಳೇ, ಇಲ್ಲಿ ಎಷ್ಟು ಬಾರಿ ನಾವು ಪರಿಭ್ರಮಣ ಸಮಮಿತಿಯನ್ನು ನೋಡ್ಬೋದು ಅಂತ ನೋಡಿ. ನೋಡಿ, ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ. ನಾಲ್ಕು ಬಾರಿ ನಾವು ಪರಿಭ್ರಮಣ ಸಮಮಿತಿಯನ್ನು ನೋಡಬಹುದು. ಎಫ್ ಚಿತ್ರವನ್ನು ಗಮನಿಸಿ ಮಕ್ಕಳೇ, ನೋಡಿ, ಒಂದು ಬಾರಿ, ನಂತರ ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ, ನಂತರ ಐದು ಬಾರಿ. ಐದು ಬಾರಿ ನಾವು ಪರಿಭ್ರಮಣ ಸಮಮಿತಿಯನ್ನು ನೋಡ್ತೀವಿ. ಮಕ್ಕಳೇ, ಜಿ ಚಿತ್ರವನ್ನು ಗಮನಿಸೋಣ. ಇಲ್ಲಿ ಎಷ್ಟು ಪರಿಭ್ರಮಣ ಸಮಮಿತಿ ಬರುತ್ತೆ ಅಂತ ಗಮನಿಸಿ. ನೋಡಿ, ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ, ಐದು ಬಾರಿ, ನಂತರ ಆರು ಬಾರಿ. ನೋಡಿ, ಇಲ್ಲಿ ಆರು ಬಾರಿ ಪರಿಭ್ರಮಣ ಸಮಮಿತಿಯನ್ನು ನೋಡ್ತೀವಿ. ನಂತರ ಹೆಚ್ ಚಿತ್ರವನ್ನು ಗಮನಿಸಿ ಮಕ್ಕಳೇ, ಇಲ್ಲಿ ಎಷ್ಟು ಬಾರಿ ನಾವು ಪರಿಭ್ರಮಣ ಸಮಮಿತಿಯನ್ನು ನೋಡ್ತೀವಿ ನೋಡಿ. ಒಂದು ಬಾರಿ, ನಂತರ ಎರಡು ಬಾರಿ, ಮೂರು ಬಾರಿ. ನಾವಿಲ್ಲಿ ಮೂರು ಬಾರಿ ಪರಿಭ್ರಮಣ ಸಮಮಿತಿಯನ್ನು ನೋಡ್ತೀವಿ. ಈ ಚಿತ್ರದಲ್ಲಿ ನಾಲ್ಕು ಬಾರಿ, ಎಫ್ ಚಿತ್ರದಲ್ಲಿ ಐದು ಬಾರಿ, ಜಿ ಚಿತ್ರದಲ್ಲಿ ಆರು ಬಾರಿ, ಹೆಚ್ ಚಿತ್ರದಲ್ಲಿ ಮೂರು ಬಾರಿ ಪರಿಭ್ರಮಣ ಸಮಮಿತಿಯನ್ನು ನೋಡ್ತೀವಿ ಮಕ್ಕಳೇ. ನೀವು ಈ ಎಲ್ಲ ಚಿತ್ರಗಳನ್ನು ಬಿಡಿಸ್ಬಿಟ್ಟು ಅವುಗಳು ಎಷ್ಟು ಬಾರಿ ಪರಿಭ್ರಮಣ ಸಮಮಿತಿಯನ್ನು ಹೊಂದಿವೆ ಅಂತಂದು ಬರಿಬೇಕು ಮಕ್ಕಳೇ. ಹಾಗಾದರೆ ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.